ಕಿರಿಕ್ ವಾರ್ತೆಗಳಿಗೆ ನಿಮ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತಿನ ಹೆಡ್ಲೈನ್ಸ್: ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯರವರ ಮೇಲೆ copyright ಕೇಸ್. ಏ, ನಿಜನೇನ್ರಿ ಇದು?
ಹೌದು ಸರ್, ಡೀಟೇಲ್ಸ್ ಅಲ್ಲೇ ಇದೆ ನೋಡಿ.
Okay okay. ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯರವರು ಇತ್ತೀಚೆಗೆ ನಿರ್ದೇಶಿಸಿರುವಂತಹ 45 ಎಂಬ ಚಿತ್ರದಿಂದ ಒಂದು ಹಾಡನ್ನು ಬಿಡುಗಡೆ ಮಾಡಿದ್ದಾರೆ. ಈ ಹಾಡಿನಲ್ಲಿ ಬಳಸಿರುವ ಒಂದಷ್ಟು ಪದಗಳು ನನ್ನದು, ಇಲ್ಲ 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 ನನ್ನದು ಎಂದು ಬಡಿದಾಡಿಕೊಳ್ಳುತ್ತಿರುವ ಇನ್ಫ್ಲೂಯೆನ್ಸರ್ಗಳು. ಆ ಪದಗಳು ಯಾವುವು, ಆ ಇನ್ಫ್ಲೂಯೆನ್ಸರ್ಗಳು ಯಾರು ಎಂದು ನೋಡುವ ಸಮಯ. ಮೊದಲಿಗೆ
ಏನ್ ಗೊತ್ತು, <laughs> ಸ್ವಲ್ಪ ಅಲ್ಲಿ ನೋಡಲ್ಲಿ. ನೋಡಿದ್ರಾ? ನೀವು ನನ್ನ ಬಗ್ಗೆ ಎಷ್ಟೇ ಮಾತಾಡ್ಕೊಳ್ಳಿ, ನಾನಿರೋದ್ ಹಿಂಗೆ ಇಷ್ಟೇ.
ನೆಕ್ಸ್ಟ್.
ಈ ಒಂದು ಸಾಂಗ್ ಅಲ್ಲಿ ನಂದು ಒಂದು ಅಮುಕು ಡುಮುಕು ಡುಂಬಾಪ ಅಂತ ಒಂದು ಲೈನ್ ಇದೆ. ತುಂಬಾ ಖುಷಿ ಆಯ್ತು ನನ್ಗೆ ಈ ಸಾಂಗ್ ನ ಕೇಳಿ. ಸೊ ಇದಕ್ಕೋಸ್ಕರ ನನ್ ಕಡೆಯಿಂದ ಒಂದು ಸ್ಟೆಪ್ ಹಾಕೋಣ ಅಂತ, ಬನ್ನಿ ಹಾಕೋಣ.
ಇದನ್ನು ನೋಡಿದ ಅರ್ಜುನ್ ಜನ್ಯರವರು ಯಾವ ಇವೆಲ್ಲ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ. ನೀಡುವುದರ ಜೊತೆಗೆ ಒಂದು ಗಾದೆಯನ್ನು ಸಹ ಹೇಳಿದ್ದಾರೆ. ಮಾವಿನ ಮರದ ಮೇಲೆ ಕಾಗೆ ಬಂದು ಕೂರುವುದಕ್ಕೂ ಮಾವಿನಕಾಯಿ ಬೀಳೋದಕ್ಕೂ ಕಾಗೆ ಎಂದುಕೊಳ್ತಿತ್ತಂತೆ, ಆ ಕಾಯಿ ನನ್ನಿಂದಲೇ ಬಿತ್ತು ಎಂದು. ಹಾಗಾಗಿ ಅರ್ಜುನ್ ಜನ್ಯರವರು ಈ ನಿರ್ಧಾರವನ್ನು ಜನರಿಗೆ ಒಪ್ಪಿಸಿದ್ದಾರೆ. ಜನರೇ ತೀರ್ಮಾನ ಮಾಡಲಿ ಎಂದು ಹೇಳಿದ್ದಾರೆ. ಹಾಗಾಗಿ ತಾವೆಲ್ಲ ಈ ಪದಗಳ copyright ಯಾರಿಗೆ ಸೇರಬೇಕೆಂದು ಕಮೆಂಟ್ ಮಾಡುವುದರ ಮೂಲಕ ತಿಳಿಸಬೇಕಾಗಿ ವಿನಂತಿ. ಧನ್ಯವಾದಗಳು.